अस्सलाम वालेकुम रहमतुल्लाहि वबरकातुहू। मैसूर की आन बान शान हमारे सुहेल भाई भाईजान, इनके बारे में जो लफ्ज़ बोलते हमारे अता भाई, गौर से सुनो भाई, वीडियो डकले के ऊपर पूरा सुनो।
अस्सलाम वालेकुम रहमतुल्लाहि व बरकातुहू। तमाम मेरे मैसूर की भाइयों को, दोस्तों को, बुजुर्गों को, आज माशाअल्लाह हमारे बेग साहब को अल्हम्दुलिल्लाह अल्लाह के फजलो करम से माइनॉरिटी के चेयरमैन अनाउंस हो गए हमारे बेग साहब को।
बोलो सुहेल बेग के,
बोलो बेग साहब के। अल्लाह इनको और भी दुखी इज्जत और भी दुखी बुलंदी पर लेकर जाए।
अजो सामने अजो। आमीन आमीन सुम्मा आमीन।
हमारे मैसूर के भाइयों की ये हमारा भाई साहब के वास्ते चाहत मोहब्बत, आज पूरे भाई चाहत मोहब्बत के वास्ते जम को हमारा बेग साहब
पूरा हमारे भाई हमारे अम्बा बना ढेर सारे दुआएं दो ऐसे शख्स को देखो तो देखो हमारे सुहेल भाई के। सुहेल भाई को बोलो सुहेल भाई के। अल्लाह हाफिज, दुआ में याद रखो। हमारे अमित भाई की, हमारे अजमीत भाई किंग। अल्लाह हाफिज, दुआ में याद रखो भाई। सुहेल।
ನಮಗೆ ನಿರೀಕ್ಷೆ ಇತ್ತಿಲ್ಲ ಅಷ್ಟೊಂದು ಜನ ಸೇರ್ಬಿಡ್ತಾರೆ ಅಂತ. ಪಾಪ ಸ್ಪಾಟ್ಗೆ DCP ಲಾ ಸಾಹೇಬ್ರೆ ಬಂದ್ಬಿಟ್ಟಿದ್ರು.
ಇಲ್ಲೂ ಕೂಡ ವೇಟ್ ಮಾಡ್ತಾರೆ ಸೆಲೆಬ್ರೇಷನ್ ಮಾಡಕ್ಕೆ ಅಂತ.
ಇಲ್ಲೂ ಆಚೆ ಹೌದಾ? ಯಾ ಬಿ have ಅಯ್ಯ, ಮತ್ತೆ ಅದೇ ತಗೋಬಿಡಿ ಸರ್ ಸ್ವಲ್ಪ.
खड़ी बात।
ಹಾಂ.
सबाम भी है।
ಕಾ
यहाँ से।
ಫಂಟಲ್ ಸರ್ಕಲಲ್ಲಿ ಅಯ್ಯೋ, ತುಂಬ ಜನ ಸೇರ್ಬಿಟ್ಟಿದ್ರು.
ಸಖತ್ ಸೆಲೆಬ್ರೇಷನ್ ಮಾಡಿದ್ದಾರೆ ನೋಡಿದ್ರು ಕೂಡ. ಪಟಾಕಿ ಎಲ್ಲ ಸುಟ್ಟಾಕ್ತಾರೆ.
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ತುಂಬ ಕಷ್ಟ. ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ
ಓಕೆ ಸರ್, ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ, ಎಷ್ಟು ಖುಷಿ ಇದೆ?
ಸರ್ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ ಹಾಗೂ ನನ್ನ ಮೈಸೂರು ಜನತೆಗೆ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇಮ್ರಾನ್ ಪ್ರತಾಪ್ ಗಡಿಯವರು ಹಾಗೂ ನಮ್ಮ ಜನಪ್ರಿಯ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಅವರ ಆಶೀರ್ವಾದದಿಂದ ನನಗೆ ಮೈನಾರಿಟಿ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಮಾಡಿದ್ದಾರೆ. ನಾನು ನಿಷ್ಠೆಯಿಂದ ನಮ್ಮ ಸಾಹೇಬರಿಗೆ ಯಾವುದೇ ಥರ ಒಳ್ಳೆಯ ಹೆಸರೇ ಬರಲಿ ಅಂತ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಓಡಾಡ್ಕೊಂಡಿರ್ತೀನಿ. ಹಾಗೂ ನಮ್ಮ ಸೋಮಶೇಖರ್ ಸಾಹೇಬರು ex MLA, ವಾಸುವಣ್ಣ ex MLA ಹಾಗೂ ಹರೀಶ್ ಗೌಡರು ನಮ್ಮ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿ MLA, ಇವರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ನನ್ನ ಎಕ್ಸ್ ಕಾರ್ಪೊರೇಟ್ರ್ ಆದಮೇಲೆ ನನಗೆ ಒಂದು ಗುರುತಿಸಿ ನಮ್ಮ ಮೈಸೂರು ಸಿಟಿ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಮಾಡಿದ್ದಾರೆ. ನಾನು ಎಲ್ಲರಿಗೂ, ನಮ್ಮ ಕಾಂಗ್ರೆಸ್ ಪಕ್ಷದವ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ, ಎಲ್ಲರಿಗೂ, ನಮ್ಮ ಮೂರ್ತಿ ಅಣ್ಣ, ಇವರಿಗೆಲ್ಲ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರೆಲ್ಲ ನನಗೆ ಸಹಕಾರ ಮಾಡಿದ್ದಾರೆ. ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ಅಲ್ಪಸಂಖ್ಯಾತರ ವಿಭಾಗದ ಏನು ನಮ್ಮ ಪಕ್ಷದ ಒಂದು ಇದೆ, ಅದಕ್ಕೆ ನಾನು ಮುಂದ್ಗಡೆ ತೊಗೊಂಡೋಗಕ್ಕೆ ಇಷ್ಟಪಡ್ತೀನಿ ಸರ್.
ಅಂದ್ರೆ ನಿರೀಕ್ಷೆ ಐತಾ ಸರ್ ಈ ಒಂದು ಪೋಸ್ಟ್ಗೆ?
ಸರ್, ನನಗೆ ಗೊತ್ತೇ ಇಲ್ಲ ಇದು. ನಮ್ಮ ಇಮ್ರಾನ್ ಪ್ರತಾಪ್ ಗಡಿ ಅಂತ ನ್ಯಾಷನಲ್ ಅಧ್ಯಕ್ಷರು ಹಾಗೂ ಮಹಾರಾಷ್ಟ್ರ MP ಅವರು ನನಗೆ ಒಂದು 18 ವರ್ಷದಿಂದ ಪರಿಚಯ. ನಾನು ದಸರಾ ಟೈಮಲ್ಲಿ, ನಮ್ಮ ದಸರಾ ಟೈಮಲ್ಲಿ ಅವ್ರದ್ದು ಕರೆದಿ ಒಂದು ಕವಿಗೋಷ್ಠಿ ಮಾಡಿದ್ದೆ. ಅವರು ಆವಾಗಲಿಂದ ನನಗೆ ತುಂಬ ಆಪ್ತರು. ಅವರು ನನಗೆ ಎಲ್ಲರಿಗೂ ಸಾಮಾನ್ಯವಾಗಿ ಕರ್ನಾಟಕ ಸ್ಟೇಟಿಂದ ಮಾಡ್ತಾರೆ, ನನಗೆ ಡೆಲ್ಲಿಯಿಂದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಮ್ಮ ಜಿಯಾನ್ ಮೇಡಮ್ಮು ಅವರು ಪಾಪ ನನಗೆ ತುಂಬ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನೇನು MP ಚುನಾವಣೆ ಬರ್ತಾ ಇದೆ, ಹೀಗಾಗಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡೋದು ತೊಡಗಿಸ್ಕೊತಾರೆ? ಯಾಕಂದ್ರೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಸರ್, ಮಾಡಿದ್ದಾರೆ, ಇಲ್ಲ ನಮ್ಮ ದೊಡ್ಡವರು ಇದ್ದಾರೆ. ಹಾಗೂ ನಮ್ಮ ಅಲ್ಪಸಂಖ್ಯಾತರದಲ್ಲಿ ನಿಮಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಗೊತ್ತಿದೆ, ನಮ್ಮದು 99% ಅಲ್ಲ 100% ಓಟು ಕಾಂಗ್ರೆಸ್ಗೆ ಹೋಗುತ್ತೆ. ಅದು ನೋಡಿದ್ದಾರೆ, ಈ ಹೋಗಿರೋ ಚುನಾವಣೆಗಳಲ್ಲಿ MLA ಶಾಸಕರ ಎಲೆಕ್ಷನಲ್ಲಿ ನೋಡಿದ್ದೀರಾ, 100ಕ್ಕೂ 100 ನಮ್ಮ ಓಟು ಕಾಂಗ್ರೆಸ್ಗೆ ಬರುತ್ತೆ. ಅದರಲ್ಲೂ ನಾವು ತುಂಬ ಕಷ್ಟ ಬಿದ್ದು ಹಾರ್ಡ್ ವರ್ಕ್ ಮಾಡಿ ನಾವು ಕಷ್ಟ ಮಾಡಿ MPಗೆ ಗೆಲ್ಲಕ್ಕೆ ಪ್ರಯತ್ನ ಪಡ್ತೀವಿ ಸರ್.